ಎಲ್ರಿಗೂ ನಮಸ್ಕಾರ. ಈಗಾಗಲೇ ಬಹಳ ಹೊತ್ತು ಆಗಿದೆ, ಹಾಗಾದ ಕಾರಣ ಇಲ್ಲಿ ಮಾತಾಡುವ ವಿಷಯ ಏನಿಲ್ಲ. ಸಂಘ ಸಂಸ್ಥೆ ಅಂದರೆ ಸಹಾಯ ಹಸ್ತ. ಸದಸ್ಯರು ತಮ್ಮನ್ನ ತಮ್ಮ ಸಂಸ್ಥೆಗಳಲ್ಲಿ ಗುರುತಿಸಿಕೊಂಡು ಸಂಸ್ಥೆ ಇದೇ ಥರ ಮುಂದುವರಿಲಿ, ಇನ್ನೂ ಚೆನ್ನಾಗಿ ಆಗಲಿ ಅಂತ ಉದ್ದೇಶದಲ್ಲಿ ಸಹಾಯ ಹಸ್ತ ಕೊಡ್ತಾ ಇದ್ದರೆ ಸಂಸ್ಥೆ ಯಶಸ್ವಿಯಾಗಿ ನಡೀತದೆ. ಉದಾಹರಣೆಗೆ ನಾನು ಸೆಕ್ರೆಟರಿಯಾಗಿ ಅಧ್ಯಕ್ಷ ಆದವ. ಈಗ ನಮ್ಮ ಸೆಕ್ರೆಟರಿಯವರು ಇವಾಗ ಒಂದು ತಿಂಗಳು ನಿರಂತರ, ಅವರು ಆಡಿಟರ್, ಅವರು ತುಂಬ ಬ್ಯುಸಿ ಆಡಿಟರು, ಒಂದು ತಿಂಗಳು ನಿರಂತರ ಅವರ ಆಫೀಸಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ನಾನು ಹೋಗ್ತಾ ಇದ್ದೆ. ನನಗೆ ಆ ಸೆಂಟ್ರಲ್ಲಿ ಒಂದು ಹತ್ತು ದಿವಸ ಮೈ ಚೆನ್ನಾಗಿರಲಿಲ್ಲ, ಅದು ಹತ್ತು ದಿವಸ ನಾನು ಹೋಗಲೇ ಇಲ್ಲ. ಆಮೇಲೆ ಪುನಃ ಹೋದು ಆ ಉಳಿದ ಕೆಲಸ ಬ್ಯಾಲೆನ್ಸ್ ಕೆಲಸವನ್ನು ಮಾಡಬೇಕಂದ್ರೆ ಅವರ ಕೆಲಸ ಪರ್ಸನಲ್ ಕೆಲಸ ಬಿಡಬೇಕಾಗುತ್ತೆ. ಆಡಿಟರ್ ಕೆಲಸ ಈಗ ತರ್ಟಿ ಫಸ್ಟ್ ಇವತ್ತು ಕೂಡ ಅವರಿಗೆ ಕೆಲಸ ಇರುತ್ತೆ ಆ್ಯಕ್ಚುಲಿ. ಅಂತ ಸೆಕ್ರೆಟರಿ ಸಿಕ್ಕಿದ್ದು ನಮ್ಮ ಸಂಸ್ಥೆಗೆ ಒಂದು ಗುಡ್ will. ಯಾಕಂದರೆ ಇದು ಯಶಸ್ವಿ ಆಗಿದ್ದು ಕೇಶವಳ್ಳ ಒಬ್ಬರ ಶ್ರಮ ಅಲ್ವೇ ಅಲ್ಲ, ಇಡೀ ಕಮಿಟಿ ಇದೆ, ಅದು ಇದೆ, ಅವರು ಇದೆ, ಇವರು ಇದೆ, ಎಲ್ಲ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಜನ ಇದೆ, ಕೊಡ್ತಾ ಇದ್ದಾರೆ. ಕೆಲಸ ಮಾಡೋರು ಬೇಕಲ್ಲ ನಿಮಗೆ. ನೀವು ಕೊಡ್ತೇನೆ ಹೇಳಿದ್ರೆ ನಿಮಗೆ ಫೋನ್ ಮಾಡಿ ನಿಮ್ಮಿಲ್ಲಿಂದ ದುಡ್ಡು ಚೆಕ್ ತಗೊಂಡು ಬಂದು ಬ್ಯಾಂಕಿಗೆ ಹಾಕಿ ಅದನ್ನು ಫಾಲೋ ಮಾಡೋದು ಅದೆಲ್ಲ ದೊಡ್ಡ ವಿಷಯ. ಅದು ಆ ಕೆಲಸವನ್ನೆಲ್ಲ ಸೆಕ್ರೆಟರಿ ಅವರು ಮಾಡಿದ್ದಾರೆ. ಈ ಯಶಸ್ವಿಗೆ ದೊಡ್ಡ ಭಾಗ ಅವರಿಗೆ ಹೋಗುತ್ತೆ ಅಂತ ಹೇಳ್ತಾ ಇದ್ದೇನೆ. ಸಂಸ್ಥೆ ಯಶಸ್ವಿ ಆಗಬೇಕಿದ್ರೆ ಈಗ ಕರ್ನಾಟಕ ಬ್ಯಾಂಕಿನ ಅಧ್ಯಕ್ಷರು ಹೇಳಿದರು, ಅವರು ಒಂದು ಸಂಸ್ಥೆಯಲ್ಲಿ ಇದ್ದರು, ಹಿಂಗೆ ಆಗಿದೆ ಅಂತ. ನಮ್ಮದು ಅಂತ ಭಾರಿ ವಿಶೇಷ ಏನಿಲ್ಲ. ಇಪ್ಪತ್ತೈದು ವರ್ಷದಿಂದ ಕೊಡುವವರು ಇವತ್ತು ಕೊಡ್ತಾ ಇದ್ದಾರೆ, ಇಪ್ಪತ್ತೈದು ವರ್ಷದಿಂದ ಕೊಡದೇ ಇದ್ದವರು ಕೊಡೋದೇ ಇಲ್ಲ. ನಾವು ಒಂದು ಮೆಂಬರ್ ಮಾಡುವಾಗ ಒಂದು ಸಾವಿರ ರೂಪಾಯಿ ತಗೊಳ್ತೇವೆ, ಆದರೆ ವರ್ಷಕ್ಕೆ ಐವತ್ತು ಐನೂರು ರೂಪಾಯಿ ಕೊಡಿ, ಸಂಸ್ಥೆ ಯಶಸ್ವಿಯಾಗಿ ಯಾರತ್ರೂ ಕೈ ಬೇಡದೆ ಯಶಸ್ವಿಯಾಗಿ ನಡೀತದೆ ಅಂತ. ಅದೆಲ್ಲ ನಮ್ಮ ಮಾತುಗಳು ಯಾವುದು ನಡೀಲೇ ಇಲ್ಲ. ಎಲ್ಲ ನೂರೈವತ್ತು ಜನ ಸ್ಪಂದಿಸ್ತಾರೆ ಒಂದು ಸಾವಿರ ಜನದಲ್ಲಿ, ಐನೂರು ಕೊಡೋದಿಲ್ಲ ಎಂತ ಇಲ್ಲ. ನಾವು ಇವಾಗ ಉದಾಹರಣೆಗೆ ಇವತ್ತೊಂದು ಫಂಕ್ಷನ್ ಅಂದರೆ ಇವತ್ತೊಂದು ಒಂದು ಹದಿನೈದು ಲಕ್ಷ ಎಸ್ಟಿಮೇಟ್ ಹಾಕಿದ್ದೆವು. ಇಪ್ಪತ್ತೈದು ಸಾವಿರದಿಂದ ಮೇಲೆ ಕೊಟ್ಟವ್ರನ್ನ ಇಲ್ಲಿ ಪ್ರಧಾನ ಪ್ರಾಯೋಜಕರಂತ ಹೈಲೈಟ್ ಮಾಡಿದ್ದೆವು. ಅಪ್ ಟು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಇದು. ಇನ್ನು ಅಲ್ಲಿದೆ ಪ್ರಧಾನ ಪ್ರಾಯೋಜಕರು, ಇನ್ನೊಂದು ಪ್ರಾಯೋಜಕರು ಅಂತ, ಅವರು ಅಪ್ ಟು ಟ್ವೆಂಟಿ ಫೈವ್, ಇನ್ನು ಬಿಲೋ ಟೆನ್, ಹಿಂಗೆಲ್ಲ ಇದೆ. ಅಂದರೆ ಸಂಸ್ಥೆಯಲ್ಲಿ ಗುರುತಿಸ್ಲಿಕ್ಕೋಸ್ಕರ ಅದನ್ನು ಹಾಕಿದೆ. ನಿಮ್ಗೆ ಯಾರಿಗೂ ಇದು ದುಡ್ಡು ಕೊಟ್ಟವರಿಗೋಸ್ಕರ ಹಾಕಿದ್ದಲ್ಲ. ನಮಗೆ ನಮ್ಮ ಸದಸ್ಯರು ಇಷ್ಟು ಜನ ಸ್ಪಂದಿಸಿದ್ದಾರೆ, ನೀವು ಸ್ಪಂದಿಸಿ. ಸಂಸ್ಥೆ ಬೆಳವಣಿಗೆ ಆಗ್ಬೇಕಾದ್ರೆ ಸಂಪನ್ಮೂಲ ಬೇಕು. ದುಡ್ಡಿದ್ರೆ ಖರ್ಚು ಮಾಡಲಿಕ್ಕೆ ಆಗುತ್ತೆ ಎಲ್ರಿಗೂ. ಅದನ್ನು ವ್ಯವಸ್ಥಿತವಾಗಿ ನಾವು ಖರ್ಚು ಮಾಡಿದ್ದೇವೆ ಅಂತ ಎದೆ ತಟ್ಟಿ ಹೇಳಬಲ್ಲೆವು ನಾವು. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಒಂದು ಸಂಧ್ಯಾವಂದನೆ ಬುಕ್ಕು ಅದು ಐವತ್ತು ಸಾವಿರ ಪೇಮೆಂಟ್ ಕೇಂದ್ರಕ್ಕೆ, ನಾಲ್ಕು ಸಾವಿರ ಪ್ರಿಂಟ್ ಮಾಡಿಸಿದ್ದೇವೆ. ನಮ್ಮ ಈ ರಜತ ಮಹೋತ್ಸವದ ಸುಸಂದರ್ಭದಲ್ಲಿ ಸಮಾಜ ಸೇವೆ ಅಂತ ಕೂಟ ಮಹಾಜಗತ್ತು ಕೇಂದ್ರ ಸಂಸ್ಥೆ ಕೊಟ್ಟಿರೋದು. ದೇವಸ್ಥಾನದ ಆಡಳಿತ ಮಂಡಳಿ ಮತ್ತು ನಾವು ನಮ್ಮ ಸಂಸ್ಥೆ ಹಿಂದಿನಿಂದಲೂ ದೇವಸ್ಥಾನದಲ್ಲಿ ಏನಾದರೂ ಆದರೆ ನಾವು ಮಿನಿಮಮ್ ಕಾಂಟ್ರಿಬ್ಯೂಷನ್ ನಮ್ಮ ಸಂಸ್ಥೆಯ ಆರ್ಥಿಕ ಸಂಪನ್ಮೂಲಕ್ಕೆ ಅನುಗುಣವಾಗಿ ನಾವು ಕೊಡ್ತಾ ಇದ್ದೆವು. ಈ ಸಲ ಮಾತ್ರ ಹತ್ತು ಲಕ್ಷ ಕೊಡಬೇಕು ಅಂತ ಸಡನ್ ಡಿಸಿಷನ್ ತಗೊಂಡೆವು. ಐದು ಲಕ್ಷ ಈಗ ಅಡ್ವಾನ್ಸ್ ಮಾಡಿದ್ದೇವೆ. ಆದಷ್ಟು ಬೇಗ ನಾವು ಇನ್ನು ಐದು ಲಕ್ಷ ಕೊಡ್ತಾ ಇದ್ದೇವೆ, ಕೊಡ್ತೇವೆ. ಕೂಟಮಾ ಜಗತ್ತು ಬೆಳವಣಿಗೆಗೆ ನಮ್ಮ ಪಾತ್ರ. ವೇದಿಕೆಯಲ್ಲಿ ಯಾರು ಇಲ್ಲ ಅಂದ್ರೂ ಇರುವವರೇ ದೊಡ್ಡ ಇದು ಆಡಿಯನ್ಸ್, ಅವರೇ ಪ್ರಾಮುಖ್ಯತೆ ಅಂತ. ಯಾಕಂದ್ರೆ ಅಲ್ಲಿ ಊಟ ನಡೀತಾ ಇದೆ, ಟೇಬಲ್ ಸರ್ವೀಸು, ಹಂಗ ಕಾರಣ ಬಫೆ ಆಗಿ ಅಲ್ಲಿ ಕ್ಯೂ ನಿಲ್ಲಿಕ್ಕಿಲ್ಲ, ಹೋದ್ರೆ ಕೂಡಲೇ ಊಟ ಮಾಡೋದೆ. ಒಂದೆರಡು ನಿಮಿಷ ಮಾತಾಡ್ತೇನೆ ನಾನು. ಸಂಸ್ಥೆ ಸ್ಟಾರ್ಟ್ ಆಗುವಾಗ ನೂರ ಇಪ್ಪತ್ತೈದು ಜನ ಸದಸ್ಯರಿದ್ದರು. ನಾವು ಆವಾಗ ಎರಡು ಸಾವಿರ ಕ್ಯಾಲೆಂಡರ್ ಮಾಡಿಸಿದ್ದೇವೆ. ಸಾಲಿಗ್ರಾಮದ ಜಾತ್ರೆಯಲ್ಲಿ ಹೋಗಿ ಕೂಟ ಮಹಾಜಗತ್ತಿನ ಕ್ಯಾಲೆಂಡರ್ ಹಾಕಿ ಅದನ್ನು ಪಬ್ಲಿಸಿಟಿ ಕೊಟ್ಟೆವು. ಕೂಟ ಮಹಾಜಗತ್ತು ಹಿಂಗಿದ್ದೊಂದು ಸಂಸ್ಥೆ ಅಂದರೆ ಅದು ಪಬ್ಲಿಸಿಟಿ ಆಗಿದ್ದು ನಾವು ಇಪ್ಪತ್ತೈದು ವರ್ಷಕ್ಕೆ ಹಿಂದೆ. ಅದು ಇವತ್ತಿನ ವೇದಿಕೆಯಲ್ಲಿದ್ದ ಯಜ್ಞನಾರಾಯಣ ಹೇಳಿಯವರೇ ಒಂದು ಸಾವಿರಕ್ಕೆ ನಾನೇ ಕೊಡ್ತೇನೆ ಅಂತ. ಅವರು ಒಂದು ನಾಲ್ಕೈದು ವರ್ಷ ಒಂದೊಂದು ಸಾವಿರ ಕ್ಯಾಲೆಂಡರ್ಗೆ ನಂದು ಪ್ರಿಂಟು, ಆಮೇಲೆ ಬೇರೆ ಎಲ್ಲ ಬೇರೆ, ಅದು ಬೇರೆ ಉಂಟು, ಬೇರೆ ಕಾರ್ಯಕ್ರಮಕ್ಕೆ ದುಡ್ಡು ಕೊಡ್ಲಿಕ್ಕೆ ಉಂಟು. ಒಂದು ಸಾವಿರ ಪ್ರಿಂಟ್ ಅವರ ಲೆಕ್ಕದಲ್ಲಿ ಆಗ್ತಿತ್ತು. ಇದರಿಂದಾಗಿ ಎಲ್ಲ ಅಂಗಸಂಸ್ಥೆ ಗೊತ್ತಾಯಿತು, ಮೈಲೇಜ್ ಕೊಡಬೇಕು, ಸದಸ್ಯರು ದುಡ್ಡು ಕೊಟ್ಟವರನ್ನ ಗುರುತಿಸಬೇಕು ಅಂತ. ನಮ್ಮ ಕ್ಯಾಲೆಂಡರಲ್ಲಿ ನಾವು ದುಡ್ಡು ಕೊಟ್ಟವರನ್ನ ಗುರುತಿಸ್ತೇವೆ. ಅದು ಒಂದು ನಮಗೆ ಒಂದು ಪಾಸಿಟಿವ್ ಆಯಿತು. ಏ ನಂದು ಆ ಕ್ಯಾಲೆಂಡರಲ್ಲಿ ಒಂದು ಹೆಸರು ಬರಬೇಕು ಮಾರಾಯ, ಅದು ಮಿನಿಮಮ್ ಆರು ಕೊಡಬೇಕು ಅಂತ ನಾವು ನನ್ನ ಒಂದು ಗುಟ್ಟು ಹೇಳ್ತಾ ಇದ್ದೇನೆ. ಯಾಕಂದ್ರೆ ನಮಗೆ ಕಂಟಿನ್ಯೂ ಆದವರು ಕಂಟಿನ್ಯೂ ಇವತ್ತುವರೆಗೆ ಕೊಡ್ತಾ ಇದ್ದಾರೆ, ಅವತ್ತಿಂದ ಇವತ್ತುವರೆಗೆ. ಈಗ ಹೊಸದಾಗಿ ಅಧ್ಯಕ್ಷರಾದ ಕೂಡಲೇ ಅವರು ಕೂಟಮಾ ಜಗತ್ತು ಕೇಂದ್ರ ಸಂಸ್ಥೆ ಅಧ್ಯಕ್ಷರು. ನಮ್ಮ ಬ್ಯಾಂಗ್ಳೂರಲ್ಲಿ ಅದು ಇಲೆಕ್ಷನ್ ಭಾರಿ ಟೈಟ್, ಎಲ್ಲ ಈ ರಾಜಕೀಯ ಎಲೆಕ್ಷನ್ ತರ ನಮ್ಮ ಕೂಟಮಾ ಜಗತ್ತು ಇಲೆಕ್ಷನ್ ನಡೀತು. ಆವಾಗ ಬೆಂಗಳೂರಲ್ಲಿ ನಾವು ಮೂವತ್ತು ಪ್ಲಸ್ ಹತ್ತು ನಲವತ್ತು ಸದಸ್ಯರಿದ್ದೆವು ವೋಟಿಂಗ್ನವರು. ನಾವೊಂದು ಬೋರ್ಡ್ ಮೀಟಿಂಗ್ ಮಾಡಿದೆವು. ನಾವು ಹಂದೆ ಸತೀಶ್ ಹಂದೆಯವ್ರನ್ನೇ ಸಪೋರ್ಟ್ ಮಾಡಿ ವಿನ್ ಮಾಡಿಸೋದು ಅಂತ. ಅಲ್ಲಿ ಯುನಾನಿಮಸ್ಸೇ ವಿನ್ ಆಗಿ ಹೋಯ್ತು ನಮ್ಮಿಂದಾಗಿ. ಆ ಸಂದರ್ಭದಲ್ಲಿ ಒಂದು ಮಾತು ಹೇಳಿದೆ, ನಿಮ್ಮ ಪೀರಿಯಡಲ್ಲಿ ಕೇಂದ್ರದ ಯಾವುದೇ ಸಭೆ ಸಮಾವೇಶ ಆದರೂ ನಾವು ಅದನ್ನು ಅವರಿಗೆ ಒಳ್ಳೆ ಗೈಡೆನ್ಸ್ ಕೊಟ್ಟು ಅದೊಂದು ವಿಶ್ವಕೂಟಕ್ಕೆ ಸಮಸಮನವಾಗಿ ನಡೆಯುವಂಗೆ ಮಾಡಿ ಅದನ್ನು ಯಶಸ್ವಿ ಆಗ್ತೇವೆ ಮಾಡ್ತೇವೆ. ಅದರೊಟ್ಟಿಗೆ ನಾವು ಸಂಪನ್ಮೂಲವೂ ಅವರಿಗೆ ಹೆಲ್ಪ್ ಮಾಡ್ತೇವೆ ಅಂತ. ಈಗ ಕಳೆದ ಎರಡು ಸಮಾವೇಶದಲ್ಲಿ ನಾವು ಉತ್ತರಹಳ್ಳಿ ಅಂಗಸಂಸ್ಥೆ ಸಂಪೂರ್ಣ ಭಾಗಿಯಾಗಿದೆ.
ಆ ಸಮಾವೇಶ ಯಶಸ್ವಿಯಾಗಿ ಹಿಮ್ಮೇಳ ನಮ್ಮದು, ಅದು ಯಾರಿಗೆ ಹೇಳಲಿಕ್ಕಿಲ್ಲ. ನಾವು ಒಳ್ಳೆ ಪ್ರಯತ್ನ ಮಾಡಿದ್ದೇವೆ, ಅವರಿಗೆ ಸಪೋರ್ಟ್ ಮಾಡಿ ಅದನ್ನು ಯಾವ ಥರ ಮಾಡಬೇಕು ಅಂತ ಮಾಡಿದ್ದೇವೆ. ಜನ ಸೇರಿಸ್ಬೇಕು, ಬ್ರಾಹ್ಮಣರು ಸೇರಬೇಕು. ಅಲ್ಲಿ ನಮ್ಮ ಹತ್ರ ನೂರ ಎಪ್ಪತ್ತು ಮೆಂಬರ್ ಇರುವಾಗಲೂ ಐನೂರು ಆರ್ನೂರು ಜನ ಊಟಕ್ಕೆ ಬರ್ತಾ ಇದ್ರು. ಈಗ ಒಂದು ಸಾವಿರ ಇರುವಾಗಲೂ ಎಂಟುನೂರು ಒಂಬೈನೂರೇ ಬರೋದು. ಅಂದರೆ ಆವಾಗ ಒಂದು ಮನೆಯಿಂದ ಎಲ್ಲರೂ ಬರ್ತಾ ಇದ್ರು, ಈಗ ಒಂದು ಮನೆಯಿಂದ ಬರೋದಿಲ್ಲ, ಎರಡು ಮನೆಯಿಂದ ಒಂದು ಮನೆ ಜನ ಬಂದಂಗೆ. ಅಂದರೆ ಸಂಘ ಸಂಸ್ಥೆ ಅಂದರೆ ಜನರಿಗೆ ಬೇಡದಾಗಿದೆ. ಇವಾಗ ಆ್ಯಕ್ಚುಲಿ ನಮ್ಮ ನಮ್ಮನ್ನು ನಾವೇ ಕಾಪಾಡಬೇಕಾಗಿದೆ. ಬ್ರಾಹ್ಮಣತ್ವ ಬ್ರಾಹ್ಮಣತ್ವ ಅಂತ ಹೇಳಿ ನಾವು ಬೆಳಿಗ್ಗೆಯಿಂದ ಆ ಪೂಜೆ ಗಣಹೋಮ ಆಯಿತು, ನಾವು ಕಂಟಿನ್ಯೂ ಧಾರ್ಮಿಕ ಕಾರ್ಯಕ್ರಮ ಮಾಡಿಕೊಂಡು ಬಂದೇವೆ. ಈಗ ದೇವಸ್ಥಾನದಲ್ಲಿ ಇವಾಗ ಎಲೆ ಹಾಕಿದ ಕೂಡಲೇ ನಾವು ಫಸ್ಟ್ ಊಟಕ್ಕೆ ದೇವರ ಪ್ರಸಾದ ಫಸ್ಟ್ ಕೊಡ್ತಾ ಇದ್ದೇವೆ. ನಮ್ಮ ಸಾಲಿಗ್ರಾಮವನ್ನು ಪುನಃ ಒಮ್ಮೆ ನೆನಪು, ನಾಳೆ ಜಾತ್ರೆ ಇದೆ ಹೋಗಿ, ಇವತ್ತು ನಾವು ಅಲ್ಲಿಂದ ತರಿಸಿಕೊಟ್ಟಿದ್ದೇವೆ, ನೀವು ಹೋಗಿ ಕಲೆಕ್ಟ್ ಮಾಡಿ. ಹಿಂಗೆ ಇಷ್ಟೊತ್ತು ನಮ್ಮ ಸಂಸ್ಥೆಯನ್ನು ಯಶಸ್ವಿ ಕಾರಣಕರ್ತರಾದ ಎಲ್ಲ ಸದಸ್ಯರಿಗೂ, ಇನ್ನು ಮುಂದೆನೂ ಸಂಸ್ಥೆಗೆ ಏನಾದರೂ ಕೊಡಲೇಬೇಕು ಅಂತ ನೀವು ಡಿಸೈಡ್ ಮಾಡಿ. ಮಿನಿಮಮ್ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್. ಅದು ಎಷ್ಟು ಲಕ್ಷ ಕೊಟ್ಟರು ಪರವಾಗಿಲ್ಲ, ಜಾಸ್ತಿ ಕೊಟ್ಟರೆ ನಾವು ದೇವಸ್ಥಾನ ಕೊಡ್ತೇವೆ, ಇಲ್ಲ ಕುಟುಂಬ ಜಗತ್ತಿಗೆ ಕೊಡ್ತೇವೆ ವಿನ ನಾವು ಬ್ಯಾಂಕಲ್ಲಿ ಎಫ್ ಡಿ ಇಡೋಲ್ಲ. ನಾವು ಕೆಲವು ಬ್ಯಾಂಕನ್ನೆಲ್ಲ ಇಂಪ್ರೂವ್ ಮಾಡಿದ್ದೇವೆ ಎಫ್ ಡಿ ಇಟ್ಟು. ಅದಕ್ಕೋಸ್ಕರ ನನ್ನ ಮಾತು ಮುಗಿಸ್ತೇನೆ. ಸಾಕ್ಷ ಸಾಕವಾಶವಾಗಿ ಕೇಳಿದವರಿಗೆ ನಿಮಗೆಲ್ಲ ಧನ್ಯವಾದ.
ತಮ್ಮ ಅಧ್ಯಕ್ಷೀಯ ನುಡಿಗಳಿಗಾಗಿ ಧನ್ಯವಾದಗಳು ಶ್ರೀಯುತ ಕೇಶವ ಹೊಳ್ಳರವರೇ.